ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ವ್ಲಾಗ್ ಏನಪ್ಪ ಅಂತಂದರೆ, ನಮ್ಮ ಕಣ್ಣನ್ನು ನಾವು ಹೇಗೆ ರಕ್ಷಣೆಯಾಗಿ ನಾವು ನೋಡ್ಕೊಳ್ಳೋದು ಅಂತ. ಯಾಕಂದರೆ ಎಲ್ಲಕ್ಕಿಂತ ಮುಖ್ಯವಾಗಿರೋದು ನಮ್ಮ ಕಣ್ಣು. ಯಾಕಂದರೆ ಕಣ್ಣು ಸುರಕ್ಷಿತವಾಗಿದ್ರೇ ನಮ್ಗೆ, ಯಾಕಂದರೆ ಕಣ್ಣಿಂದನೇ ನಮಗೆ ಜೀವನ ಅಂತ ಇರೋದು. ಕಣ್ಣಿಲ್ಲ ಅಂದರೆ ಅದು ಎಷ್ಟು ಕಷ್ಟ ಅಂತ ಗೊತ್ತಿರೋದು. ಹಾಗೆ ಕಣ್ಣನ್ನು ತುಂಬಾ ಸುರಕ್ಷಿತವಾಗಿ ನಾವು ನೋಡ್ಕೋಬೇಕು ಫ್ರೆಂಡ್ಸ್. ಹಾಗೇನೆ ಬಂದು ಇವಾಗಿನ ಜನ್ರೇಷಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಕನ್ನಡಕ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ನಮ್ಮ ಮನೇಲೂ ಕನ್ನಡಕ ನನ್ನ ವರ್ಷಮ್ಮ ಹಾಕ್ತಾಳೆ. ಆಲ್ಮೋಸ್ಟು ಅವಳಿಗೆ ಇನ್ನೊಂದು ವರ್ಷ ಅಷ್ಟೇ. ಹಾಗಾಗಿ ನಾನು ಹೇಳಿದ ಕನ್ನಡ ಕನ್ನಡಕ ಬೇಕು ಅಂದರೆ ಕನ್ನಡಕನೇ ಲೈಫ್ ಆಗಬಾರ್ದು. ಹಾಗಾಗಿ ನಾನು ಕನ್ನ ಕನ್ನಡಕ ಹಾಕ್ದಂಗೆ ನಮ್ಮ ಕಣ್ಣನ್ನು ನಾವು ಹೇಗೆ ಸುರಕ್ಷಿತವಾಗಿ ಇಟ್ಕೊಳ್ಳೋದು ಅಂತ ಹೇಳ್ತೀನಿ. ಯಾಕಂದರೆ ನಮ್ಮ ಹಳ್ಳಿ ಸೈಡಲ್ಲೆಲ್ಲ ನಮ್ಮ ಹಳೆ ಕಾಲದಲ್ಲಿ ಇದ್ದವರೆಲ್ಲ ಏನು ಮಾಡ್ತಿದ್ರು ಅಂದರೆ ಕನ್ನಡಕ ರೇಲು ಎಲ್ಲೋ ಅಪರೂಪಕ್ಕೆ ಕನ್ನಡಕ ಹಾಕ್ತಾಯಿದ್ದಿದ್ದು. ತೀರಾ ಅವ್ರಿಗೆ ಆ ಕಣ್ಣಲ್ಲಿ ಏನಾದರೂ ಪೊರೆ ಇದೆಲ್ಲ ಬಂದರೆ ಮಾತ್ರ ಕನ್ನಡಕ ವೇರ್ ಮಾಡ್ತಿದ್ರು. ಆದರೆ ಈಗ ಪುಟ್ ಪುಟ್ ಮಾಡಿ ಮಕ್ಕಳಿಗೂ ಮಕ್ಕಳಿಗೂ L K G U K G ಮಕ್ಕಳು ಓದ್ತಾ ಓದ್ತಾ ತಕ್ಷಣ ಕನ್ನಡಕ, ಸ್ವಲ್ಪ ತಲೆ ಪೇನ್ ಬಂತು ಅಂದರೆ ಕನ್ನಡಕ, ಇದು ಕನ್ನಡಕನೇ ಅಡಿಟ್ ಆಗಿ ಹೋಗ್ಬಿಟ್ಟಿದ್ದಾರೆ. ಆದರೆ ಕನ್ನಡಕಕ್ಕೆ ಅಡಿಟ್ ಆಗಬಾರ್ದು. ಕನ್ನಡ ನಮ್ಮ ಕಣ್ಣನ್ನು ನಾವು ಏನಂದರೆ ಅತಿ ಕಣ್ಣಿಗೆ ಪ್ರಾಬ್ಲಮ್ ಇದ್ದರೆ ಕನ್ನಡಕ ವೇರ್ ಮಾಡಿ. ಆದರೆ ಶಾಶ್ವತವಾಗಿ ಕಣ್ಣಿಂದ ನಮಗೆ ಸ್ವಲ್ಪ ಕನ್ನಡಕದಿಂದ ರಿಲೀಫ್ ಸಿಗಬೇಕು ಅಂತಂದರೆ ನಾವೊಂದಿಷ್ಟು ಟಿಪ್ಸ್ಗಳನ್ನ ಫಾಲೋ ಮಾಡ್ಕೊಬಂದರೆ ಖಂಡಿತ ನಮ್ಮ ಕಣ್ಣು ನಮಗೆ ಸುರಕ್ಷಿತವಾಗಿರುತ್ತೆ. ಆಲ್ಮೋಸ್ಟು ಇದನ್ನು ನಮಗೆ ಚಿಕ್ಕ ವಯಸ್ಸಿಂದಲೂ ಹಾಕ್ಕೊಂಡು ಬರ್ತಾಯಿದ್ರೆ, ನಾನು ಸ್ವಲ್ಪ ಟೈಮ್ ಕನ್ನಡಕ ಹಾಕಿದ್ದೆ ಅಂದರೆ ನಾನು ಟೈಲರಿಂಗ್ ಕೆಲಸ ಮಾಡಬೇಕಾದ್ರೆ ನನಗೆ ಹೆವಿ ಆ್ಯಂಡ್ ನೈಟು ಸೂಜಿ ನೋಡಿ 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 ನನಗೆ ಕಣ್ಣು ಪ್ರಾಬ್ಲಮ್ ಆಗಿ ತಲೆನೋವು ಬರ್ತಿತ್ತು. ಅದಕ್ಕೆ ಕನ್ನಡಕ ಹಾಕಿದ್ದೆ. ಆಲ್ಮೋಸ್ಟ್ ನಾನು ಅದು ತಗೊಂಡೆ, ಒಂದು ನಾಲ್ಕೈದು ಸಲ ಹಾಕಿದೆ, ನನಗೆ ಅದು ಪರ್ಫೆಕ್ಟ್ ಅನ್ನಿಸ್ಲಿಲ್ಲ. ಅವಾಗ ಅಂದ್ಬಿಟ್ಟೆ. ಆವಾಗ ನಾನೇ ಮನೇಲಿ ಒಂದು ಹೋಮ್ ರೆಮಿಡಿ ಮಾಡಿಕೊಂಡೆ. ಅದಂದರೆ ನಮ್ಮ ಅಜ್ಜಿ ಕಾಲದಿಂದ ಅದನ್ನು ಮಾಡ್ಕೊಂಡು ಬಂದಿದ್ದಾರೆ. ಹಳೆ ಹಿರೀಕರೆಲ್ಲ ಮಾಡ್ಕೊತಿದ್ದಿದ್ದೆ ಅದೇ ಅಷ್ಟೇ. ಈಗ ಏನಂದರೆ ಫಸ್ಟ್ ಒನ್ ಬಂದು ಹರಳೆಣ್ಣೆ. ಹರಳೆಣ್ಣೆನ ಡೈಲಿ ನೆತ್ತಿಗೆ ಹಾಕೋದ್ರಿಂದ ತುಂಬಾ ಒಳ್ಳೆಯದು. ಹರಳೆಣ್ಣೆ ಹಾಕಬೇಕು. ಫಸ್ಟ್ ಫಸ್ಟ್ ಟಿಪ್ಸ್ ಹೇಳ್ತೀನಿ ನಾನು ನಿಮಗೆ. ಹರಳೆಣ್ಣೆ ಅದನ್ನು ಡೈಲಿ ನೆತ್ತಿಗೆ ಹಾಕಬೇಕು. ಮತ್ತು ಹಾಗೆ ಬಂದು ಕಣ್ಣಿನ ಇಲ್ಲಿ ಇದಿದೆಯಲ್ಲ, ಈ ಸೈಡು ಫುಲ್ಲು ರೆಪ್ಪೆ ಮೇಲೆಲ್ಲ ಕಣ್ಣಿಗೆ ಹರಳೆಣ್ಣೆನ ನೈಟ್ ಹೊತ್ತು ಹಚ್ಕೊಂಡು ಮಲ್ಕೊಳ್ಳೋದ್ರಿಂದ ನಮಗೆ ತುಂಬಾ ಸುರಕ್ಷಿತ. ಯಾಕಂದರೆ ಕಣ್ಣಿಗೆ ತುಂಬ ಒಂದು ತಂಪು ಕೊಡೋಂಥ ಒಂದು ಬೆಸ್ಟು ಅಂದರೆ ಹರಳೆಣ್ಣೆ. ನಮ್ಮಲ್ಲಿ ಹರಳೆಣ್ಣೆ ಖಾಲಿಯಾಗಿದೆ ಆಲ್ಮೋಸ್ಟು. ಇದು ನಮ್ಮಲ್ಲಿ ವರ್ಷಮ್ಮನಿಗೆ ಆಲ್ಮೋಸ್ಟು ನಾ ನನಗೆ ಜಾಸ್ತಿ ನಾವು ಏನು ಮಾಡ್ತೀವಿ, ಯಾಕಂದರೆ ವರ್ಷಮ್ಮಂಗೆ ಸ್ವಲ್ಪ ಕಣ್ಣು ಪ್ರಾಬ್ಲಮಿಂದ ಡೈಲಿ ಅವಳಿಗೆ ಇದನ್ನು ನಾನು ಹಾಕ್ತೀನಿ. ಅವಳಿಗೆ ಹೇಳ್ತೀನಿ ನೈಟ್ ಹೊತ್ತು ಡೈಲಿ ಈ ಕಡೆ ಈ ಕಡೆ ವೇರ್ ಮಾಡ್ಬೋದ. ಹರಳೆಣ್ಣೆ ಮಾತ್ರ ತುಂಬಾ ಒಳ್ಳೆಯದು. ಹಾಗೆ ಬಾಡಿ ಹೀಟ್ಗೂ ಕಡಿಮೆ ಆಗುತ್ತೆ ಹರಳೆಣ್ಣೆ. ನಾವು ಎಷ್ಟು ಹಾಕ್ತೀವಿ. ಕೆಲವರು ಇವಾಗಿನ ಜನ್ರೇಷನ್ ಹಬ್ಬಕ್ಕೆ ಮಾತ್ರ ಹರಳೆಣ್ಣೆ ಯೂಸ್ ಮಾಡ್ತಾರೆ. ಆದರೆ ಹರಳೆಣ್ಣೆ ತುಂಬಾ ಒಳ್ಳೆ ಬೆಸ್ಟ್. ಇದು ಮಾತ್ರ ಇದರಿಂದ ತೊಗೊಂಡು ಬಂದಿರೋದು, ದಾಳದಿಂದನೇ.
ಎಣ್ಣೆ ತಗೊಬರೋದು. ನಾನು ಕೈ ಎಣ್ಣೆ ಮಾತ್ರ ಹಳ್ಳಿಯಿಂದ ಬಿಡಿಸ್ಕೊಂಡು ಬರ್ತೀವಿ, ಯಾಕಂದರೆ ಪರಿಶುದ್ಧವಾದ ಹರಳೆಣ್ಣೆ ಇದು. ಹಾಗಾಗಿ ಇಲ್ಲಿ ಅಂಗಡಿಲೆಲ್ಲ ಮಿಕ್ಸೆಟ್ ಇರುತ್ತೆ ಅಂತ ಹರಳೆಣ್ಣೆನ ಯಾವಾಗಲೂ ಅಷ್ಟೇ ಇಲ್ಲಿ ಕಣ್ಣಿನ ಸುತ್ತ ಹಾಕ್ಕೊಂಡು ನೈಟ್ ಹೊತ್ತು ಮಲಗೋದ್ರಿಂದ ನಿಮ್ಮ ಕಣ್ಣೊಳಗೆ ಯಾವುದೇ ಒಂದು ಕಸ ಕಡ್ಡಿ ಏನೇ ಇದ್ರೂ ಎಲ್ಲ ತೆಗೆದಾಕತ್ತೆ, ಕಣ್ಣು ತುಂಬ ತಂಪಾಗಿರುತ್ತೆ ಯಾವಾಗಲೂ. ಮತ್ತು ಇನ್ನು ನೆಕ್ಸ್ಟ್ ಒಂದು ಬಂದು ಸೌತೆಕಾಯಿ. ಸೌತೆಕಾಯಿನ ಅಷ್ಟೇ ನೈಟ್ ಹೊತ್ತು ಸಾಧ್ಯ ಆದರೆ ಸೌತೆಕಾಯಿನ ಕಟ್ ಮಾಡಿ ನೈಟ್ ಹೊತ್ತು ಹಚ್ಕೊಂಡು ಮಲ್ಕೋಬೋದು. ಅದು ಕೆಲವ್ರಿಗೆ ಆಗಲ್ಲ ಅಂತಂದರೆ ಸೌತೆಕಾಯಿನ ಜ್ಯೂಸ್ ಮಾಡಿಕೊಂಡು ಈ ಅದಕ್ಕೆ ಪೇಪರ್ ಪೌಡ್ರಾಗಲಿ ಉಪ್ಪಾಗಲಿ ಏನು ಆ್ಯಡ್ ಮಾಡ್ದಂತೆ ಬರೀ ಸೌತೆಕಾಯಿನ ಚೆನ್ನಾಗಿ ಒಂದು ಗ್ರೈಂಡ್ ಮಾಡಿ ಡೈಲಿ ಒಂದೊಂದು ಸ್ವಲ್ಪ ಕುಡ್ಕೊಂಡು ಬರೋದ್ರಿಂದನೂ ಆ ಕಣ್ಣಿಗೆ ತುಂಬಾ ಒಳ್ಳೆಯದು. ಮತ್ತು ಹಾಗೆ ಎರಡನೇ ಮೂರನೇ ಒಂದು ಬಂದು ಕ್ಯಾರೆಟು. ಕ್ಯಾರೆಟ್ ಅಂತೂ ತುಂಬ ಅಂದರೆ ತುಂಬಾ ಅದ್ಭುತವಾದದ್ದು. ಡೈಲಿ ಒಂದು ಕ್ಯಾರೆಟ್ ಆದರೂ ಡೈಲಿ ತಿನ್ಕೊಂಡು ಬನ್ನಿ. ಯಾವುದಾದ್ರೂ ಮೂಲೆಯಿಂದಾದರೂ ಕ್ಯಾರೆಟ್ ತಿನ್ನೋದ್ರಿಂದ ಜ್ಞಾಪಕಶಕ್ತಿನೂ ಹೆಚ್ಚುತ್ತೆ. ಮತ್ತು ಹಾಗೆ ಕಣ್ಣಿಗಂತೂ ತುಂಬ ಏಳು ಮಾಸ್ತ್ ಮದ್ದು ಅಂತಂದರೆ ಕ್ಯಾರೆಟೇನೆ. ಆ ಕ್ಯಾರೆಟನ್ನೇ ಏನು ಅಂತಂದರೆ ನಿಮಗೆ ಹಾಗೆ ತಿನ್ನೋಕ್ಕೆ ಆಗಲ್ಲ ಅಂತಂದರೆ ಅದನ್ನು ಜ್ಯೂಸ್ ಮಾಡ್ಕೊಂಡಾದರೂ ಕುಡೀರಿ. ಮತ್ತು ಸ್ವಲ್ಪ ಹಾಗೆ ತುರಿದ್ಬಿಟ್ಟು ಅದಕ್ಕೆ ನಿಂಬೆಹಣ್ಣು ಉಪ್ಪು ಹಾಕ್ಕೊಂಡು ಹಾಗೆ ಸಲಾಡ್ ಥರ ಮಾಡ್ಕೊಂಡು ತಿನ್ನಿ. ಆದರೆ ದಿನ ಕ್ಯಾರೆಟ್ ತಿನ್ನೋದ್ರಿಂದ ಖಂಡಿತ ಒಳ್ಳೆಯದಾಗುತ್ತೆ. ನಾನು ವರ್ಷ ಬಂದು ಡೈಲಿ ಕ್ಯಾರೆಟ್ ಜ್ಯೂಸನ್ನ ಅವಳಿಗೆ ಮಾಡಿಕೊಡ್ತೀನಿ. ಮತ್ತು ಹಾಗೆ ಬಂದು ನಾಲ್ಕನೇ ಟಿಪ್ಸು, ಬೆಣ್ಣೆ. ಬೆಣ್ಣೆ ಬರುತ್ತಲ್ಲ, ಹಸುವಿನ ಬೆಣ್ಣೆ, ಮೊಸ್ ಮಜ್ಜಿಗೆಯಿಂದ ಕರೆದಿರ್ತಲ್ಲ ಬೆಣ್ಣೆ, ನೈಟ್ ಹೊತ್ತು ಯಾವಾಗ್ಲೂ ಅಷ್ಟೇ ಕೈ ಎಣ್ಣೆ ಮತ್ತು ಹಾಗೆ ಕ್ಯಾರೆಟ್ ಇದ್ರೆ ಎಲ್ಲದಕ್ಕಿಂತ ಬೆಸ್ಟು ಅಂತಂದರೆ ಬೆಣ್ಣೆ. ಬೆಣ್ಣೆನೂ ಅಷ್ಟೇ ಯಾವಾಗಲೂ ಅಷ್ಟೇ ಕಣ್ಣಿಗೆ ಸ್ವಲ್ಪ ಸ್ವಲ್ಪ ಒಂದಿಷ್ಟಿಷ್ಟು ತೊಗೊಂಡು ಇಲ್ಲಿಗೆ ಹಚ್ಕೊಂಡು ಮಲಗೋದ್ರಿಂದ ತುಂಬಾ ಒಳ್ಳೆಯದು. ಯಾಕಂದರೆ ಒಳಗೆ ಕಣ್ಣೊಳಗೆ ಏನು ಗಲೀಜಿರುತ್ತೆ ಅದನ್ನೆಲ್ಲ ನೀಟಾಗಿ ತೆಗೆದಾಕತ್ತೆ. ಬೇಕಾದರೆ ನೀವು ಒಂದ್ಸರಿ ಟ್ರೈ ಮಾಡಿ, ನೈಟ್ ಹೊತ್ತು ಬೆಣ್ಣೆನೇ ಇಟ್ಟುಬಿಟ್ಟು ಮಲಗಿ, ಬೆಳಿಗ್ಗೆ ಎದ್ದು ನೋಡಿ ಬೇಕಾದರೆ ನಮ್ಮ ಈ ಒಳಗೆ ಏನು ಕಸ ಇರುತ್ತೆ ಅದೆಲ್ಲ ತಂದು ಇಲ್ಲಿ ಸೈಡಲ್ಲಿ ಇಟ್ಟಿರುತ್ತೆ, ಎಷ್ಟು ದಪ್ಪ ಸಿಗುತ್ತೆ. ಕೈ ಎಣ್ಣೆ ಯೂಸ್ ಮಾಡೋದ್ರಿಂದನೂ ಬೆಣ್ಣೆ ಯೂಸ್ ಮಾಡೋದ್ರಿಂದ ಮಾತ್ರ ನಮ್ಮ ಕ ಒಳಗೆ ಕಸ ಏನಿರುತ್ತೆ ಎಲ್ಲನೂ ತೆಗೆದು ಕೊಡುತ್ತೆ. ಮತ್ತು ಹಾಗೆ ಬಂದು ತುಪ್ಪ ತುಪ್ಪಕ್ಕಿಂತನೂ ಬೆಣ್ಣೆ ಬೆಣ್ಣೆನೇ ತುಂಬಾ ಒಳ್ಳೆಯದು. ಅದನ್ನು ನೀವು ಡೈಲಿ ವೇರ್ ಮಾಡಿ. ನೈಟ್ ಹೊತ್ತಂತೂ ಮಲಗಬೇಕಾದ್ರೆ ಡೈಲಿ ಬೆಣ್ಣೆನ ಹಚ್ಕೊಂಡು ಇರೋರು ಬೆಣ್ಣೆನ ಹಚ್ಕೊಂಡು ಮಲ್ಕೊಳ್ಳಿ, ತುಂಬಾ ಒಳ್ಳೆಯದು. ಮತ್ತು ಹಾಗೆ ಕೈ ಎಣ್ಣೆನ ಮಾತ್ರ ಮಿಸ್ ಮಾಡಬೇಡಿ, ಯಾಕಂದರೆ ನಮ್ಮ ಆರೋಗ್ಯನ ನಾವೇ ನೋಡ್ಕೋಬೇಕಾಗಿರೋದು. ನಮ್ಮ ಬಾಡಿ ಹೀಟ್ ಆದರೂ ಅಷ್ಟೇ ನಮ್ಮ ಕಣ್ಣಿಗಂತೂ ತುಂಬಾ ಒಳ್ಳೆಯದು. ಯಾಕಂದರೆ ಕಣ್ಣು ತಂಪಾಗಿದ್ರೇ ನಮಗೆ ಮಿಕ್ಕಿದ ಕೆಲಸಗಳೆಲ್ಲ ಕಣ್ಣನ್ನು ತುಂಬಾ ಸುರಕ್ಷಿತವಾಗಿ ನಾವು ನೋಡ್ಕೋಬೇಕಾಗಿರುತ್ತೆ. ಯಾಕಂದರೆ ನಮ್ಮ ಮೇನ್ ಪೋ ಇದಿರೋದೇ ನಮ್ಮ ದೃಷ್ಟಿ. ದೃಷ್ಟಿನೇ ಇಲ್ಲ ಅಂತಂದರೆ ನಮಗೇನು ಅಸಾಧ್ಯ ಅಂತಲ್ಲ, ಅದು ಕೆಲವರು ಇಲ್ಲದಾಗ ಅನುಭವಿಸೋದು. ನಮ್ಮಲ್ಲೇ ಒಂದೊಂದ್ಸರಿ ನನ್ನ ಮಗಳು ಕನ್ನಡಕ ಹಾಕ್ಕೊಂಡಾಗ ನನಗೆ ತುಂಬಾ ಬೇಜಾರಾಗುತ್ತೆ.
ಆವಾಗ ಅವಳು ಯಾವ ಥರ ನಾನು ಇವಳು ಇದರಿಂದ ತಗೊಬರೋಣ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ಬಂದು ಐದನೇ ಟಿಪ್ಸ್ ಬಂದು ತ್ರಿಫಲ ಚೂರ್ಣ ಅಂತ. ಆಲ್ಮೋಸ್ಟ್ ಅದು ನಮ್ಮನೇಲಿ ಖಾಲಿಯಾಗಿದೆ. ತಂದಾಗ ಅದನ್ನು ಆಲ್ಮೋಸ್ಟ್ ಆ ವೀಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ಫಸ್ಟ್ ಸ್ಟಾರ್ಟಿಂಗಲ್ಲೇ ಆ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ತ್ರಿಫಲ ಚೂರ್ಣ ಬರುತ್ತಲ್ಲ ನೋಡಿ, ತ್ರಿಫಲ ಚೂರ್ಣ, ಅದರಲ್ಲಿ ತ್ರಿಫಲ ಅಂತಂದರೆ ತಾರಿಕಾಯಿ, ಹೇರಿಕಾಯಿ ಮತ್ತು ನಲ್ಲಿಕಾಯಿ ಈ ಮೂರನ್ನೂ ಹಾಕಿ ಚೂರ್ಣ ಮಾಡಿರುತ್ತೆ ತ್ರಿಫಲ ಚೂರ್ಣ. ಅದನ್ನು ತಂದು ಏನು ಮಾಡಬೇಕಂದ್ರೆ ಕಣ್ಣೆಲ್ಲ ನಾವು ಹೊರಗಡೆ ಎಲ್ಲಾರ ಹೋಗಿ ಬಂದಾಗ ಅಥವಾ ಕಣ್ಣೇನಾರ ನಮಗೆ ಚುಚ್ಚುತ್ತಾ ಇದೆ ಅಂತಂದಾಗ ನಾವೇನು ಮಾಡಬೇಕು ಅಂತ ಅದನ್ನು ಸ್ವಲ್ಪ ಬಿಸಿನೀರೊಳಗೆ ಹಾಕಿ ಕಾಯಿಸ್ಬಿಟ್ಟು ಅದರ ಹವೆ ತೊಗೋಬೇಕು. ಹವೆ ತೊಗೊಳೋದ್ರಿಂದನೂ ನಮಗೆ ಕಣ್ಣಿಗೆ ತುಂಬಾ ಒಳ್ಳೆಯ ಒಂದು ರಿಸಲ್ಟು ಅಂತ ಅನ್ಬೋದು. ಯಾಕಂದರೆ ಅದನ್ನು ಹಿಂಗೆ ಬಗ್ಸ್ಬಿಟ್ಟು ಮಕ್ಕಳಿಗೆ ಮಕ್ಕಳಿಗೆ ಕೊಡಬೇಕು, ದೊಡ್ಡವರಾದರೂ ತೊಗೋಬೋದು. ಕುಡಿತೀನಿ ಅನ್ನೋದಾದರೆ ಅದಕ್ಕೆ ಇನ್ನೊಂದು ಥರ ಇದೆ, ಅದನ್ನು ನಾನು ಹೇಳ್ಕೊಡ್ತೀನಿ. ತ್ರಿಫಲ ಚೂರ್ಣ ತೊಗೊಂಡು ಕಣ್ಣಿಗೆ ಯಾವ ಥರ ಒಂದು ಕನ್ನಡಕ ಹಾಕ್ದಿದ್ದಂಗೆ ಅದನ್ನು ಮಾಡ್ಕೋಬೋದು ಅಂತ. ಆಲ್ಮೋಸ್ಟ್ ವರ್ಷಮ್ಮನಿಗೆ ನಾನು ಅದೆಲ್ಲ ಕೊಟ್ಕೊಂಬರೋದ್ರಿಂದನೇ ಇವಾಗ ಅವಳಿಗೆ ಕನ್ನಡಕದ ಅವಶ್ಯಕತೆ ಇನ್ನಿಲ್ಲ. ಏಕೆಂದರೆ ಇನ್ನೊಂದು ಎರಡು ವರ್ಷ ಹಾಕೋಬೋದು. ಯಾಕಂದರೆ ಎಡದ ದೃಷ್ಟಿ ಸ್ವಲ್ಪ ವೀಕ್ ಇರೋದ್ರಿಂದ, ಯಾಕಂದರೆ ನಾನು ಅಷ್ಟು ಸ್ಟ್ರಾಂಗ್ ಅವಳನ್ನ ಮಾಡ್ಕೊಂಡು ಬರ್ತಾಯಿದ್ದೀನಿ. ಹಾಗಾಗಿ ಅವಳಿಗೆ, ಯಾಕಂದರೆ ಡಾ ಬೇರೆ ಡಾಕ್ಟರ್ ಹತ್ರ ತೋರಿಸಿದ್ದೆ, ಅವರು ಲೈಫ್ ಲಾಂಗ್ ವರ್ಷಮ್ಮಗೆ ಕನ್ನಡಕ ಹಾಕಬೇಕು ಅಂತ ಹೇಳಿದರು. ಆದರೆ ನಾನು ಇವಾಗ ನೆಕ್ಸ್ಟ್ ದೊಡ್ಡ ಡಾಕ್ಟರ್ ಹತ್ರನೇ ಹೋಗಿ ತೋರಿಸಿದಾಗ ಕನ್ನಡಕದ ಅವಶ್ಯಕತೆ ಇಲ್ಲ ಅಂದರು. ಅಂದರೆ ಅಷ್ಟು ಒಂದು ನಾನು ಆ ಕಣ್ಣಿಗೆ ಸುರಕ್ಷಿತವಾಗಿ ಮನೇಲೆ ಮಾಡಿಕೊಟ್ಟೋದ್ರಿಂದ ಕನ್ನಡಕ ಮುಂದಕ್ಕೆ ಅವಳಿಗೆ ಅವಶ್ಯಕತೆ ಇಲ್ಲ. ಆದರೆ ಇನ್ನೊಂದು ವರ್ಷ ಹಾಕ್ಬೋದು, ಮೆಡಿಷನ್ ಕೊಟ್ಟು ಕನ್ನಡಕ ಬೇಡ ಅಂತ ಹೇಳಿದರೆ ಫ್ರೆಂಡ್ಸ್. ಹಾಗೆ ನಾನು ಹೇಳ್ತಿರೋದು ಇದಿಷ್ಟನ್ನು ಫಾಲೋ ಮಾಡ್ಕೊಬನ್ನಿ. ಹರಳೆಣ್ಣೆ, ಬೆಣ್ಣೆ, ಮತ್ತು ಹಾಗೆ ಸೌತೆಕಾಯಿ ಜ್ಯೂಸು, ಕ್ಯಾರೆಟು ಮತ್ತು ತ್ರಿಫಲ ಚೂರ್ಣ. ತ್ರಿಫಲ ಚೂರ್ಣ ಮಾತ್ರ ತುಂಬ ಎಲ್ಲದಕ್ಕಿಂತಲೂ ತುಂಬಾ ಒಂದು ರಿಸಲ್ಟು. ಬೆಣ್ಣೆನೂ ತುಂಬಾ ಒಳ್ಳೆಯದು. ಇದಿಷ್ಟನ್ನು ನೀವು ಮಾಡ್ಕೊಂಡು ಬನ್ನಿ. ಯಾವ್ದು ಇದರಲ್ಲಿ ಯಾವುದು ನಿಮಗೆ ಪರ್ಫೆಕ್ಟ್ ಅನ್ನಿಸ್ತದೆ ಅದನ್ನು ಇದು ಮಾಡಿ. ಅಂದರೆ ತ್ರಿಫಲ ಚೂರ್ಣ ತುಂಬಾ ಒಳ್ಳೆಯದು. ಅದು ನೆಲ್ಲಿಕಾಯಿ ಇರುತ್ತಲ್ಲ, ತುಂಬಾ ಒಳ್ಳೆಯದಿರುತ್ತೆ. ಅದನ್ನೇ ಏನು ಮಾಡಬೇಕು ಅಂದರೆ ಬಿಸಿನೀರು ಹಾವೆ ತೊಗೊಂಡು ಒಂದು ಸ್ವಲ್ಪ ಕಣ್ಣನ್ನು ಅದರೊಳಗೆ ಸೆಕೆ ಹಿಂಗೆ ಹಾವಿ ತೊಗೊಂಡ್ರೆ ಕಣ್ಣಿಗೆ ಒಂದು ಹತ್ತು ನಿಮಿಷ ಅಂದರೆ ಯಾರಾದರೂ ತೊಗೋಬೋದು. ಕಣ್ಣು ನೋವಿರೋರೆ ಅಂತಲ್ಲ, ಕಣ್ಣು ಚುಚ್ಚುತ್ತಾ ಇದ್ದರೆ, ಕಣ್ಣು ಉರಿ ಬರ್ತಾ ಇರುತ್ತೆ, ಕಣ್ಣು ಕಂ ಮತ್ತು ಕೆಂಪೆಲ್ಲ ಆಗಿರುತ್ತೆ, ಕಣ್ಣು ಕೆಂಪಾಗಿರುತ್ತೆ, ಇಂಥದಕ್ಕೆಲ್ಲ ಒಂದು ಬೆಸ್ಟು ರಿಸಲ್ಟು ಅಂತಲೇ ಹೇಳ್ಬೋದು ತ್ರಿಫಲ ಚೂರ್ಣ. ಫ್ರೆಂಡ್ಸ್, ಅದನ್ನು ತಗೊಂಡು ನೋಡಿ, ಬೇಕಾದರೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹಾಗೆ ಫ್ರೆಂಡ್ಸ್, ಹೀಗೆ ಹೊಸ ಹೊಸ ವೀಡಿಯೋಗಳನ್ನ ಕೊಡ್ತಾಯಿರ್ತೀನಿ. ನಿಮ್ಗೆ ಯಾವ ಥರ ವೀಡಿಯೋ ಬೇಕು ಅಂತ ಹೇಳಿದ್ರೆ ಖಂಡಿತ ನಾನು ಆ ಥರ ವೀಡಿಯೋ ಮಾಡಾಕ್ತೀನಿ. ಗೊತ್ತಿಲ್ಲ ನೀವು ಯಾವ ಥರ ಯಾವ ಥರ ಬೇಕು ಅಂದರೆ ನಾನು ಆ ಥರ ಖಂಡಿತ ಮಾಡಾಕೊಡ್ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಫ್ರೆಂಡ್ಸ್, ತುಂಬಾ ಕಣ್ಣು ಮಾತ್ರ ತುಂಬಾ ಅವಶ್ಯಕತೆ ಇದೆ, ಅದ್ರ ಬಗ್ಗೆ ತುಂಬಾ ಕೇರ್ ತೊಗೋಬೇಕು. ನನಗೆ ಗೊತ್ತಿರೋದಿಷ್ಟು ನಾನು ಫಾಲೋ ಅಪ್ ಮಾಡ್ತಾಯಿದ್ದೀನಿ, ಅದನ್ನು ನಾನು ನಿಮಗೆ ಹೇಳಿದೆ.